ಸ್ನೇಹಿತರೆ, ನಾಳೆ ದಿವಸ ತಪ್ಪದೇ ಮಹಾಲಕ್ಷ್ಮಿಯ ಸಂಪ್ರೀತಿಗಾಗಿ ಅರ್ಘ್ಯ ಪ್ರದಾನವನ್ನು ಕೊಡಬೇಕಾಗ್ತದೆ. ಈಗ ಪೂಜೆಯ ಮುಂದಿನ ಭಾಗವನ್ನು ಹೇಳ್ಕೊಡ್ತೀನಿ. ಜೊತೆಗೆ ಒಂದು ಸಣ್ಣ ಕಥೆ ಅದ, ಅದನ್ನು ಕೂಡ ಹೇಳ್ತೇವೆ. ಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಲಕ್ಷ್ಮಿಯನ್ನು ಸಂಪತ್ತು ಮತ್ತು ಸಮೃದ್ಧಿಯ ಅಧಿದೈವತೆ ಅಂಥೇಳಿ. ಅದಕ್ಕಾಗಿ ಈ ವಿಶೇಷವಾಗಿರುವಂಥ ಶ್ರಾವಣ ಮಾಸದಲ್ಲಿ ಆಕೆಯನ್ನು ಪೂಜೆ ಮಾಡೋದ್ರಿಂದ ಸಂಪತ್ತು, ಸಮೃದ್ಧಿ, ಮನೆಯಲ್ಲಿ ಕುಟುಂಬದಲ್ಲಿ ಸಂಪತ್ತು ಹೆಚ್ಚಾಗ್ತದಂತ, ಆರ್ಥಿಕ ಅಭಿವೃದ್ಧಿಯಾಗಿ ಕಷ್ಟ ಕಾರ್ಪಣ್ಯಗಳು ಕಳೀತದ, ಸಂತಾನ ಭಾಗ್ಯವನ್ನು ಪಡೀತಾರೆ. ಅಷ್ಟೇ ಅಲ್ಲ, ಪತಿಯ ಸೌಭಾಗ್ಯಕ್ಕಾಗಿ ಬೇಡ್ಕೊಂಡ್ರೆ ದೀರ್ಘಾಯುಷ್ಯ ಪ್ರಾಪ್ತಿಯಾಗ್ತದ ಅಂಥೇಳಿ. ಅದಕ್ಕಾಗಿಯೇ ಸ್ಪಷ್ಟವಾಗಿ ಹೇಳ್ತಾರೆ, ಶುಕ್ಲೆ ಶ್ರಾವಣಿಕೆ ಮಾಸೆ ಪೌರ್ಣಿಮ್ಯೋ ಉಪಾಂತ್ಯ ಭಾಗವೇ ವರಲಕ್ಷ್ಮಿ ಆವೃತಂ ಕಾರ್ಯಂ ಸರ್ವಸಿದ್ಧಿ ಪ್ರದಾಯಕಂ. ಸರ್ವಸಿದ್ಧಿಯನ್ನು ಕೊಡಲಿಕ್ಕೆ, ವರ ಕೊಡಲಿಕ್ಕಾಗಿಯೇ ಭೂಮಿಗೆ ಬರುವಂಥ ಆ ಮಹಾಲಕ್ಷ್ಮಿಯನ್ನು ನಾಳೆ ದಿವಸ ವಿಶೇಷವಾಗಿ ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು ಮಾಡಬೇಕು ಅಂಥೇಳಿ ಶಾಸ್ತ್ರದಲ್ಲಿ ಬರ್ತದೆ. ಅದಕ್ಕೆ ಒಂದು ವಿಶೇಷವಾದ ಕಥೆ ಅದ, ಹೇಳ್ತೀನಿ ಕೇಳ್ರಿ. ಒಮ್ಮೆ ದುರ್ವಾಸ ಮಹರ್ಷಿಗಳ ಶಾಪದಿಂದ ಇಂದ್ರ ರಾಜಭ್ರಷ್ಟನಾಗ್ಬಿಡ್ತಾನೆ. ಸ್ವರ್ಗದಲ್ಲಿದ್ದಂಥ ಲಕ್ಷ್ಮಿ ಕೂಡ ನಾನು ಇಲ್ಲಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಸ್ವರ್ಗವನ್ನು ತೊರೆದು ಆಕೆ ತನ್ನ ತವರನ್ನು ಸೇರಿಬಿಡ್ತಾಳೆ. ಆಗ ಎಲ್ಲ ದೇವತೆಗಳಿಗೂ ಒಂಥರ ದಾರಿದ್ರ್ಯ ಬಂದ್ಬಿಡ್ತದೆ, ಶಕ್ತಿಯೇ ಕಳೆದ್ಕೊಂಡು ಬಿಡ್ತಾರೆ, ಅಲ್ಲಿರುವಂಥ ಚೈತನ್ಯ ಕೂಡ ಹೊರಟು ಹೋಗ್ಬಿಡ್ತದೆ. ಎಲ್ಲಿ ಲಕ್ಷ್ಮಿ ಇರ್ತಾಳ ಅಲ್ಲಿ ಎಲ್ಲವೂ ಸೌಖ್ಯ ಇರ್ತದೆ. ಲಕ್ಷ್ಮಿ ತೊರೆದ ಮೇಲೆ ಅಲ್ಲಿ ಯಾವುದೇ ಒಂದು ದಾರಿದ್ರ್ಯ ಕಳೆ ಬಂದುಬಿಡ್ತದೆ. ಆಗ ಎಲ್ಲರಿಗೂ ದುಃಖ ಬಂದು ಒದಗ್ತದೆ. ಆಗ ದೇವತೆಗಳೆಲ್ಲರೂ ಬಂದು ಚತುರ್ಮುಖನಾದ ಬ್ರಹ್ಮನನ್ನು ಮುಂದಿಟ್ಕೊಂಡು ವೈಕುಂಠದಲ್ಲಿರುವಂಥ ಪರಮಾತ್ಮನನ್ನು ಶರಣು ಹೊಂತಾರೆ. ಪರಮದಯಾಳುವಾದಂಥ ವಿಷ್ಣುವಿನ ಆಜ್ಞೆಯಂತೆ ದೇವತೆಗಳು ದಾನವರೊಡನೆ ಅಮೃತಕ್ಕಾಗಿ ಕ್ಷೀರ ಸಮುದ್ರವನ್ನು ಮಥಿಸಬೇಕು. ಆಕೆ ಸಮುದ್ರದ ಒಂದು ಸಮುದ್ರ ರಾಜನ ಮಗಳು ಅಂಥೇಳಿ ಸಮುದ್ರವನ್ನು ಸೇರಿರ್ತಾಳೆ. ಆದರೆ ಸಮುದ್ರ ಮಥನ ಮಾಡಿದ್ರಿಂದ ಆಕೆ ಮತ್ತೆ ದೊರೀತಾಳೆ ಅಂಥೇಳಿ ವಿಷ್ಣು ದೇವರು ರಾಕ್ಷಸರು ಮತ್ತು ದೇವತೆಗಳೆಲ್ಲರೂ ಸೇರಿಕೊಂಡು ಸಮುದ್ರ ಮಂಥನವನ್ನು ಮಾಡೋಣ, ಆಗ ಮಹಾಲಕ್ಷ್ಮಿ ನಮಗೆ ಮತ್ತೆ ಪ್ರಾಪ್ತಿಯಾಗ್ತಾಳೆ ಅಂಥೇಳಿ ಆಗ ದೇವತೆಗಳು ದಾನವರೊಡನೆ ಅಮೃತಕ್ಕಾಗಿ ಕ್ಷೀರ ಸಮುದ್ರವನ್ನು ಮಥಿಸ್ಲಿಕ್ಕೆ ಶುರು ಮಾಡ್ತಾರೆ. ಮಹೇಂದ್ರನ ಸಂಪತ್ತು ರೂಪಿಣಿಯಾದಂಥ ಮಹಾಲಕ್ಷ್ಮಿ ಅಲ್ಲಿ ಆವಿರ್ಭವಿಸಿದ ದಿನವನ್ನು ನಾವು ವರಮಹಾಲಕ್ಷ್ಮಿ ಅಂತೇಳಿ ಇವತ್ತಿನ ದಿವಸ ಆಚರಣೆಯನ್ನು ಮಾಡ್ತೇವೆ. ಆ ದಿನ ವರಮಹಾಲಕ್ಷ್ಮಿ ದಿವಸ ಮಹಾಲಕ್ಷ್ಮಿ ಪ್ರಕಟಳಾಗಿ ದೇವತೆಗಳಿಗೆಲ್ಲ ವರವನ್ನು ಕೊಟ್ಲಂತೆ. ಭೂಲೋಕದಲ್ಲಿರುವಂಥ ಜನರೆಲ್ಲ ಸುಖವಾಗಿರಲಿ, ಮತ್ತೆ ನಮ್ಮ ಸ್ವರ್ಗಲೋಕ ಮತ್ತು ಸುಖವನ್ನು ಹೊಂದಲಿ, ಐಶ್ವರ್ಯವನ್ನು ಸಂಪತ್ತನ್ನು ಪಡೀಲಿ ಅಂಥೇಳಿ ಆಕೆ ಆ ದಿನ ವರ ಕೊಟ್ಟಿದ್ದಕ್ಕಾಗಿಯೇ ಆ ದಿನವನ್ನು ನಾವು ವರಮಹಾಲಕ್ಷ್ಮಿ ಹಬ್ಬ ಅಂಥೇಳಿ ಆಚರಣೆಯನ್ನು ಮಾಡ್ತಾಳೆ. ಯಾರು ಭಕ್ತಿ ಶ್ರದ್ಧೆಯಿಂದ ಆಕೆಯನ್ನು ಸ್ತುತಿಯನ್ನು ಮಾಡ್ತಾರೋ ಆ ದಿನ ಆಕೆ ಅವರಿಗೆ ವರವನ್ನು ಕೊಡ್ತಾಳೆ. ಅದಕ್ಕಾಗಿ ನಾಳೆ ದಿವಸ ವಿಶೇಷವಾಗಿ ಮಹಾಲಕ್ಷ್ಮಿಯನ್ನು ನಾವು ಶಾಸ್ತ್ರೋಕ್ತ ವಿಧಾನದಲ್ಲಿ ಪೂಜೆಯನ್ನು ಮಾಡಬೇಕು. ಯಾಕಂದರೆ ಮಹಾಲಕ್ಷ್ಮಿ ಪ್ರಕಟಳಾಗಬ ಸಮಯದಲ್ಲಿ ಎಲ್ಲ ದೇವಾನ್ ದೇವತೆಗಳು ಅಷ್ಟೇ ಅಲ್ಲ, ಋಷಿಮುನಿಗಳು ಆಕೆಯನ್ನು ವೈದಿಕ ಮಂತ್ರದಿಂದ ಆಕೆಯನ್ನು ಆಹ್ವಾನ ಮಾಡಿಕೊಂಡ್ರಂತೆ. ಅದಕ್ಕಾಗಿ ನಾನು ನಿಮ್ಮ ಪೂಜೆಯನ್ನು ಕೂಡ ವೈದಿಕ ಮಂತ್ರವನ್ನು ಯಾಕೆ ಹೇಳ್ಕೊಟ್ಟೆ ಅಂದರೆ ನಿಮ್ಮ ಮನೆಯಲ್ಲಿ ಕೂಡ ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ ಅಂಥೇಳಿ. ಅದಕ್ಕಾಗಿಯೇ ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವರೂಪಳು ನಿತ್ಯ ಸಿದ್ಧಳು ಆದಂಥ ಆಕೆ ಮಂಗಲ ದೇವತೆ. ಆಕೆ ಒಂದು ಒಲಿದು ಬಿಟ್ಟರೆ ಸಾಕು, ಮನೆಯಲ್ಲಿರುವಂಥ ಎಲ್ಲ ಕಾರ್ಯಗಳು ನಿರ್ವಿಘ್ನದಿಂದ ನಡೀತದೆ. ಶಾಸ್ತ್ರದಲ್ಲಿ ಹೇಳಿದ ಹಾಗೆ ಕ್ಷೀರ ಸಮುದ್ರ ಸಂಭವೇ ಸಮುದ್ರ ರಾಜನ ಪುತ್ರಿ ಅಂತ ಹೇಳ್ತೀವಿ. ಅದಕ್ಕಾಗಿಯೇ ಕಲಶದಲ್ಲಿ ನೀರನ್ನು ತುಂಬಿ ಆಕೆಯನ್ನು ಆಹ್ವಾನ ಮಾಡ್ಕೊಳ್ಬೇಕು. ನಾಳೆ ಕಮಲದಲ್ಲಿ ಆವಿರ್ಭವಿಸಿದಳು ಅಂಥೇಳಿ ಅಷ್ಟದಳ ಕಮಲ ವಿಶೇಷವಾಗಿ ಮಂಡಲವನ್ನು ಯಾಕೆ ಹಾಕ್ತೀವಿ ನಾವು? ಆ ಮಂಡಲದಲ್ಲಿ ಅಷ್ಟೊಂದು ಶಕ್ತಿ ಇರ್ತದೆ. ಆ ರೀತಿಯಾಗಿ ಆಕೆಯನ್ನು ಆಹ್ವಾನ ಮಾಡಿಕೊಂಡು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಸಮೃದ್ಧಿ ಪ್ರಾಪ್ತಿಯಾಗ್ತದೆ. ಇನ್ನು ದಾರದ ವಿಷಯಕ್ಕೆ ಬಂದರೆ ಕೆಲವ್ರ ಮನೆಯಲ್ಲಿ ದಾರ 12 ಎಳೆ ಹಾಕೋತೀರಿ, ಕೆಲವೊಂದು ಸಲ 9 ಎಳೆ ಹಾಕೋತಾರಂತೆ, ಇನ್ನು ಕೆಲವ್ರ ಮನೆಯಲ್ಲಿ 16 ಎಳೆ ದಾರವನ್ನು ಹಾಕ್ಕೊಳ್ತಾರೆ. ಹೀಗಾಗಿ ದಾರ ನಿಮ್ಮ ಮನೆಯಲ್ಲಿ ಪದ್ಧತಿ ಎಷ್ಟದನ್ನು ಹಾಕ್ಕೊಳ್ರಿ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಪದ್ಧತಿನೇ ಇಲ್ಲ ಅಂದರೆ 16 ಎಳೆ ದಾರವನ್ನು ಷೋಡಶ ಗ್ರಂಥಿ ಅಂಥೇಳಿ 16 ಎಳೆ ದಾರವನ್ನು ಕೂಡ ಹಾಕ್ಕೊಳ್ಬೋದು. 16 ಗಂಟುಗಳನ್ನು ಹಾಕ್ಕೊಳ್ಬೇಕು. ಅದಕ್ಕೆ ಈಗಾಗಲೇ ನಾನು 16 ನಾಮಗಳನ್ನು ಹೇಳೀನಿ. ಆ ದಾರವನ್ನು ಗಂಟು ಹಾಕ್ಕೊಳ್ಬೇಕಾದ್ರೆ ಹೇಳಬೇಕು. ಕಮಲೇರು ಧೋರರೂಪೇಣ ಸ್ಥಿತೇ ಸರ್ವಾಪಹಾರಿಣಿ ನಮಸ್ತ್ರೈಲೋಕ್ಯ ಜನನಿ ದಾರಿದ್ರ್ಯಮೇ ನಿವಾರಯ. ಈ ರೀತಿಯಾಗಿ ಹೇಳಿ ಆ ದಾರಕ್ಕೆ ಗಂಟೆಗಳನ್ನು ಹಾಕ್ಕೊಂಡು ಇಟ್ಕೊಳ್ಬೇಕು. ನಂತರ ಮಂತ್ರಪುಷ್ಪವನ್ನು ಅಂದರೆ ಮಂತ್ರಪುಷ್ಪಾಂಜಲಿಯನ್ನು ಕೈಯಲ್ಲಿ ಒಂದು ಬಿಡಿ ಹೂವು ಅಕ್ಷತೆಯನ್ನು ಹಿಡ್ಕೊಂಡು ಹಾಕಬೇಕು. ಆಕೆಗೆ ಹಾಕಬೇಕಾದ್ರೆ ಪದ್ಮಾಸನೆ ಪದ್ಮಕರೆ ಸರ್ವಲೋಕೈಕ ಪೂಜಿತೆ ನಾರಾಯಣ ಪ್ರಿಯ ದೇವಿ ಸುಪ್ರೀತವ ಸರ್ವದಾ ಶ್ರೀವರ ಮಹಾಲಕ್ಷ್ಮಿ ತಾಭಿರ್ಮ ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ ಅಂಥೇಳಿ ಛತ್ರಂ ಸಮರ್ಪಯಾಮಿ, ಚಾಮರಂ ಸಮರ್ಪಯಾಮಿ, ಗೀತಂ ಸಮರ್ಪಯಾಮಿ, ವಾದ್ಯಂ ಸಮರ್ಪಯಾಮಿ, ಆಂದೋಲಿಕಾಂ ಸಮರ್ಪಯಾಮಿ, ಸಮಸ್ತರಾಜೋಪಚಾರತೆ ಅಕ್ಷತಾಂ ಪ್ರದಕ್ಷಿಣೆ ಅಕ್ಷತೆಯನ್ನು ಹಾಕಿ ಪ್ರದಕ್ಷಿಣ ಸಂಸ್ಕಾರವನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು.
ದೀರ್ಘಮಾಯು ವರ್ಧನಂ ಧಾನ್ಯಂ ಸೌಮಾಂಗಲ್ಯಂಚ ಪುತ್ರತಾಂ ದೇಮೇ ದೇವಿ ಸುಪ್ರೀತೆ ಪಶುಪುತ್ರಾದಿ ಸಂಪದಃ ಕರಿಷ್ಯಾಮಿ ವೃತಂ ದೇಹಿ ತ್ವದ್ಭಕ್ತ್ಯಾ ತ್ವತ್ಪರಾಯಣ ವಾಂಛಿತಂ ದೇಹಿ ಮೇ ನಿತ್ಯಂ ಹರೋ ಭಕ್ತಿಂ ಚಂಚಲಾಂ ಶ್ರೀವರಮಹಾಲಕ್ಷ್ಮೀ ದೇವತಾಭ್ಯೋ ಪ್ರಾರ್ಥಂ ಸಮರ್ಪಯಾಮಿ ಅಂಥೇಳಿ ನಂತರ ಕೈಯಲ್ಲಿ ಅಕ್ಷತೆ ನೀರನ್ನು ಹಿಡ್ಕೊಳ್ಬೇಕು, ಒಂದು ಹೂವನ್ನು ಹಿಡ್ಕೊಳ್ಬೇಕು, ನಾಣ್ಯವನ್ನು ಹಿಡ್ಕೊಂಡು ಆಕೆಗೆ ಪ್ರಸನ್ನಾರ್ಘ್ಯವನ್ನು ಕೊಡಬೇಕು. ಕ್ಷೀರೋಧಾರ್ಣವ ಸಂಭೂತೆ ವಿಷ್ಣು ಪತ್ನಿ ಸುಶೋಭನೆ ವಿಷ್ಣುನಾ ಸಹಿತಾ ದೇವಿ ಗ್ರಹಾಣಾರ್ಘ್ಯಂ ನಮೋಸ್ತುತೆ ಶ್ರೀ ಮಹಾಲಕ್ಷ್ಮಿ ಸಹಿತ ನಾರಾಯಣ ದೇವತಾಭ್ಯೋ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ 3 ಸಲ ಇದೇ ರೀತಿಯಾಗಿ ಮಂತ್ರವನ್ನು ಕೇಳಿ ನೀರು ಬಿಡಬೇಕು. ನಂತರ ಪೂಜಾ ಸಮರ್ಪಣೆಯನ್ನು ಮಾಡಬೇಕು. ಎಸ್ ಸ್ಮೃತಾಚ ನಾಮೋಕ್ತ ತಪ ಪೂಜಾ ಕ್ರಿಯಾದಿಶು ಅನ್ಯೋನ್ಯಂ ಸಂಪೂರ್ಣತೆಯತಿ ಸದ್ಯೋ ಒಂದೇ ತಮುಕ್ತಂ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ರಮಾಪತೆ ಯತ್ಕನ್ಮಯಾ ದೇವ ಪರಿಪೂರ್ಣಂ ತಸ್ಮೈ ಅನೇನ ಶ್ರೀ ವರಮಹಾಲಕ್ಷ್ಮೀ ಪೂಜನೇನ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ದೇವತಾಭ್ಯರ್ಮ ಪ್ರೀಯತಾಂ ಪ್ರೀಯತೋ ಭವತು ಶ್ರೀಕೃಷ್ಣಾರ್ಪಣಮಸ್ತು ಅಂಥೇಳಿ ಕೈಯಲ್ಲಿ ಅಕ್ಷತೆ ಹಾಕ್ಕೊಂಡು ನೀರು ಬಿಟ್ಟು ನಂತರ ಆಕೆಗೆ ನೀವು ಹಿರಿಯರಿಂದ ಆ ಬಲಗೈಯಲ್ಲಿ ದಕ್ಷಿಣ ಹಸ್ತೆ ಅಂಥೇಳಿ ಮಂತ್ರದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ಬಲಗೈಯಲ್ಲಿ ಅದಕ್ಕೆ ಆ ಗಂಟು ಹಾಕಿದ ದಾರ ಇರ್ತದಲ್ಲ, ಅದನ್ನು ಹಿರಿಯರಿಂದ ಕಟ್ಟಿಸ್ಕೊಳ್ಬೇಕು. ಮನೆಯಲ್ಲಿ ಹಿರಿಯರಿಲ್ಲ ಅಂದರೆ ಗಂಡ, ಅತ್ತೆ ಇದ್ದರೆ ಒಳ್ಳೆಯದು. ಅಕಸ್ಮಾತ್ ಅತ್ತೆ ಇಲ್ಲ ಅಂತಂದರೆ ಗಂಡನ ಕಡೆ ಕಟ್ಟಿಸ್ಕೊಳ್ಬೇಕು. ಯಾರು ಹಿರಿಯರಿರ್ತಾರೋ ಅವ್ರ ಕಡೆ ಕಟ್ಟಿಸ್ಕೊಳ್ಬೇಕು. ಅತ್ತೆ ಸೊಸೆ ಇದ್ದರೆ ಇಬ್ಬರು ಬೇರೆ ಬೇರೆ ದಾರವನ್ನು ಹಾಕ್ಕೊಳ್ಬೇಕು. ಎಷ್ಟು ಮಂದಿ ಹೆಣ್ಮಕ್ಳಿರ್ತೀವಿ ಮನೆಯಲ್ಲಿ ಅಷ್ಟು ಕಟ್ಟಬೇಕು. ಇನ್ನು ಸಣ್ಣ ಮಕ್ಕಳಿದ್ದವ್ರಿಗೆ ಕಟ್ಟಬಾರ್ದು. ಈ ರೀತಿಯಾಗಿ ದಾರವನ್ನು ಕಟ್ಟಬೇಕಾದ್ರೆ ಸ್ತೋತ್ರವನ್ನು ಹೇಳಿ ದಾರವನ್ನು ಕಟ್ಟಿಸ್ಕೊಳ್ಬೇಕು. ಭದ್ನಾಮಿ ದಕ್ಷಿಣೇ ಹಸ್ತೆ ನವಸೂತ್ರಂ ಶುಭಪ್ರದಂ ಪುತ್ರ ಪೌತ್ರಾಭಿ ಅಭಿವೃದ್ಧಂಚ ಸೌಭಾಗ್ಯಂ ದೇಹಿ ಮೇ ರಮೆ ದಾರಿದ್ರ್ಯ ಸಾಗರೇ ಮಗ್ನ ಭಿತ್ಯಾಹಂ ನವಭೀತಿಭಿಃ ದೋರಂ ಗೃಹ್ಣಾಮಿ ಕಮಲೆ ಮಮ ಅಭಿಷ್ಟಪ್ರದಾ ಭವ ಅಂಥೇಳಿ ದಾರವನ್ನು ಕಟ್ಕೊಳ್ಬೇಕು. ನಂತರ ಅತ್ತೆ ನಮಸ್ಕಾರ ಮಾಡಿ ಎಲ್ಲರೂ ಸೇರಿ ಊಟವನ್ನು ಮಾಡಬೇಕು. ಸಾಯಂಕಾಲ ಸಮಯದಲ್ಲಿ ಮುತ್ತೈದೆ ಬ್ರಾಹ್ಮಣನನ್ನು ಕರಿಬೋದು ಅಥವಾ ಬರೀ ಮುತ್ತೈದರನ್ನು ಕರೆದು ಅವರಿಗೆ ಉಡಿ ತುಂಬಿ ಕಳಿಸ್ಬೇಕು. ಈ ರೀತಿಯಾಗಿ ಮಾಡಬೇಕು. ಅಕಸ್ಮಾತ್ ನಮ್ಮ ಮನೆಯಲ್ಲಿ ನಮ್ಮ ಮನೆ ಹತ್ತಿರ ಯಾರು ಮುತ್ತೈದೆಯರಲ್ಲ, ನಮ್ಮ ಮನೆಗೆ ಕರೆದ್ರೆ ಯಾರೂ ಬರೋದಿಲ್ಲ ಅಂದರೆ ಮಹಾಲಕ್ಷ್ಮಿನೇ ದೊಡ್ಡ ಮುತ್ತೈದಿ, ಆಕೆಗೆ 5 ಥರದ ಹಣ್ಣುಗಳನ್ನು ಹಾಕಿ ಉಡಿ ತುಂಬಿರ್ತೀರಿ, ಮುಗೀತು. ಮುಂಜಾನೆನೂ ಒಂದು ಸಲ ಅಂದರೆ ಬೆಳಗ್ಗೆ ಪೂಜೆ ಮಾಡಿದ ತಕ್ಷಣ ಒಂದು ಸಲ ಆರತಿ ಮಾಡಬೇಕು. ರಾತ್ರಿ ಸಾಯಂಕಾಲ ಮತ್ತೊಮ್ಮೆ ಆರತಿಯನ್ನು ಮಾಡಬೇಕು. ಈ ರೀತಿಯಾಗಿ ನಾಳೆ ಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಿರಿ. ಎಲ್ಲ ರೀತಿಯಿಂದ ನಿಮ್ಮ ಕಷ್ಟಗಳು ದೂರ ಆಗ್ತದೆ. ನೀವೇ ನನಗೆ ಕಮೆಂಟ್ಸನ್ನು ಹಾಕಿ ಹೇಳ್ತೀರಿ. ಈ ರೀತಿಯಾಗಿ ನಂತರ ಪೂರ್ಣವಿವರವಾಗಿ ತಿಳಿಸ್ಕೊಟ್ಟೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.